Everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೀನಿ ಹಾಗೆ ವಿಡಿಯೋ ನೋಡ್ತೀರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬಂದು fifteenth August, happy Independence Day ಎಲ್ರಿಗೂ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. Let start ಗೋ. ಈಗ ಆ, ಸ್ವಲ್ಪ ಕೆಲಸ ಅದ ಅಂತಂದು ಹೋಗ್ಲತ್ತೀವಿ ಹೊರಗಡೆ. ಇವ್ರನ್ನೂ ಜಲ್ದಿನೇ ಬಂದಾರ ನನ್ನ ಮಕ್ಕಳು ಇಬ್ಬರು. ಫ್ಲ್ಯಾಗ್ ಹೋಸ್ಟಿಂಗ್ ಮಾಡಿ ಮನೆ ಕುಂತ ಏನು ಮಾಡೋದು ಅಂತಂದು ಒಂದು ಸ್ವಲ್ಪ ಆ, ಹೊರಗಡೆ ಕೆಲಸ ಅದ ಅಂತ ಅಂದ್ಕೊಂಡು ಹೋಗ್ಲತ್ತೀವಿ ನನ್ನ ಮಕ್ಕಳು ನಾನು ಅಷ್ಟೇ. ಆಮೇಲೆ ಅಲ್ಲಿ ಹೋದ್ಮೇಲೆಲ್ಲ ಸಿಗ್ತೀನಂತ. ಬಾಯ್. ನೋಡ್ರಿ ಇಬ್ಬರು ರೆಡಿ ಆಗ್ಯಾರ. Hi hi. ನೀ ಏನು ಮಾಡ್ಲತ್ತಿದಿ? ಬ್ರಷ್ ಮಾಡ್ಲತ್ತನ ನೋಡಿ. ಹಲೋ, ಬಂದಮೇಲೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲರೂ ರೆಸ್ಟ್ ಮಾಡ್ಲತ್ತಾರ, ಮಲ್ಕೊಂಡಾರ. ಇಲ್ಲಿ ನೋಡ್ರಿ ಇವರೆಲ್ಲರೂ ಹೆಂಗಾರ.
ಅಕ್ಕ ಬಾರೆ ಬಾರೆ ನಂಗೆ ಜುಕ್ಕಲೆ ಕುಂದಿಸ್ಪ.
ಏನು ಸೌಂಡ್ ಆಲತ್ತದಲ್ಲಿ? ಒಳಗೆ ಏನು ಸೌಂಡ್ ಬಂತು? ಹಾರು ಒಳಗೇನು ಸೌಂಡ್ ಬಂತು ಈಗ?
ಅಲ್ಲಿಂದ ಗಂಟೆದ.
ಚುರುಕ್ ಚುರುಕ್ ಹೊಂಟದ.
ಗುಬ್ಬಿಯವ.
ಎಲ್ಲಿ?
ಕಪ್ಪೇನು.
ಏ ಹೌದಲ್ಲ ರೀ.
ಬೈಗು ಕುಂದಿಸ್ಪ, ಕುಂದಿಸ್ಪ ಈಗ. ಓಯ್ ಓಯ್.
ಓಯ್.
ಕುಂದಿಸ್ಪ ಈಗ.
ಏನತಿ? ಹ್ಞೂ ಮತ್ತೆ ಹಂಗೆ ಮಾಡ್ತೀನ ಮಾಡದಿ.
ಹಾಂ.
ಹೊಂಟದ.
ಹ್ಞೂ.
ಹಾಂ.
ಹ್ಞೂ.
ನೋಡವಿ ಹೆಂಗ್ ಮಾಡ್ತೀನಿ ನಾನು ನಿಂಗೆ.
ಹೋಗಿ ದೊಡ್ಡ ಮಮ್ಮಿ.
ಯಾಕೆ? ಏನ್ ಕೆಳಕತ್ತಿದು?
ಏ ಅವ್ವ.
ಏನಂದೆ ಅಮ್ಮ?
ಕೋಳಿ ಹೋಗಿದ ಕೋಳಿ ಹೋಗಂದಿ ಅದೇನು?
ಏನು?
ಪೇರೆಂಟ್ಸ್ ಮೀಟಿಂಗ್ ಹೋಗಂದಿ.
ಪೇರೆಂಟ್ಸ್ ಮೀಟಿಂಗ ನಾ ಯಾವಾಗ ಅಂದೇನಿ?
ಇದು ರಾತ್ರಿ ಎಲ್ಲಿ?
ಹ್ಞೂ.
ಜಲ್ದಿ ಎಲ್ಲಿ ಹೋಗೋದು?
ಹೋಗಮ್ಮು. ನಾ ಬಂದ್ರೆ ಏನನ್ನಲ್ಲ ಅವರು? ನಿಮ್ಮ ಮಿಸ್ಸು ನಿಮ್ಮ ಮಿಸ್
ಇವರು ನಮ್ಮ ಮಮ್ಮಿ ಇರ್ತಾರೆ, ಅವರು ನಮ್ಮ ಮಮ್ಮಿ ಇರ್ತಾರೆ ತಿಳ್ಬೋದು.
ಹೊಸ ಮಂದಿ ಮಮ್ಮಿನೇ ಇರ್ತಾರೇನು? ಇವು ಆಕೆ ಅವ್ರ ಮಿಸ್ಸಿಗೆ ಹೇಳ್ತಾಳಂತ, ಇವ್ರು ಭೀ ನಮ್ಮ ಮಮ್ಮಿನೇ ಇರ್ತಾರ್ರಿ, ಅವ್ರು ಭೀ ನಮ್ಮ ಮಮ್ಮಿನೇ ಇರ್ತಾರ್ರಿ ಅಂತ ಹೇಳ್ತಾಳಂತ. Hello everyone, good morning, welcome back to my channel. ನಿನ್ನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ, ಈಗ ಮತ್ತೆ ಮಾರ್ನಿಂಗಿಂದನೇ ಕಂಟಿನ್ಯೂ ಮಾಡ್ಲತ್ತೀನಿ.
Hello everyone, good afternoon. ಈಗ ಫಸ್ಟ್ ಹಿಂದೆ ವ್ಲಾ ಸಾರಿ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ಏನಂತಂದ್ರೆ ಫಸ್ಟ್ ಸ್ಕೂಲಿಗೆ ಹೋಗೀವಿ. ಯಾಕಪ್ಪ ಅಂತಂದ್ರೆ ಸ್ಕೂಲಿಗೆ ಯಾಕೆ ಹೋಗೀನಿ ಅಂತಂದರೆ ರಿಸಲ್ಟ್ ನೋಡೋದಿತ್ತಲ್ಲ, ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ತಿದ್ರು ಮಕ್ಕಳು, ಅದ್ರ ಸಲುವಾಗಿ ಹೋಗೋದಿತ್ತು, ಹೋಗಿದ್ದೇನೆ. ಪ್ರತಿ ಸಲನೂ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಅವರು ಇಬ್ಬರು ಏನು ಮಾಡ್ತಿದ್ರು ಅಂತಂದ್ರೆ, ಇಬ್ಬರು ಮೀನ್ಸ್ ಮಾಳ್ವಿಕಾ ಡುಮ್ಮಿ ಅಷ್ಟೇ ದೊಡ್ಡಕ್ಕೆ, ನಡಿ ಮಮ್ಮಿ ನಮ್ಮ ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಅದ ಅನೌನ್ಸ್ ಮಾಡ್ತಾರೆ ಏನು ಪ್ರತಿಯೊಂದಕ್ಕೆ ಹೇಳ್ತಿದ್ರು. ನಾ ಪ್ರತಿ ಸಲನೂ ಹಾಂ ಹೋಗಮ್ ಹೋಗಮ್ ಅಂತಂದು ಹಾಗೆ ಆಕಿಗೆ ನೆನ್ಪು ಹೋಗಿಸ್ತಿದ್ದ. ಹಂಗಂತಂದು ಇವತ್ತು ಏನೇನೋ ಸುಮ್ಮನೆ ಹೋಗಬೇಕು, ಇಬ್ಬರದು ಅದ ನೋಡೋಣ ಅಂತಂದು ಹೋಗಿದ್ದೀವಿ. ನೆಕ್ಸ್ಟ್ ಬಂದು ಅಲ್ಲಿಗೆ ಹೋಗಿ ಬರುವಾಗ ಒಂದು ಸ್ವಲ್ಪ ಅಲ್ಲಿ ಮಾಲ್ ಹತ್ರ, ಸ್ವದೇಶಿ ಮಾಲ್ ಹತ್ರ ಹೋಗಿ ಏನೋ ಒಂದು ಸ್ವಲ್ಪ ಆಯಿಲ ಅದು ತೊಗೊಳೋದಿತ್ತು, ಅದು ತೊಗೊಂಡು ನೆಕ್ಸ್ಟ್ ಈ ಕಡೆ ಮನೆಗೆ ಬಂದೀವಿ. ಮನೆಗೆ ಬಂದು ಅವಾಗೇ ಬಂದೀವಿ, ಸ್ವಲ್ಪ ಲೇಟ್ ಆಯ್ ಇದು ಆಯಿತು. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ದಿನ ದಿನದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಬನ್ನಿ ಮತ್ತೆ ಮಕ್ಕಳು. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಲಾಂಗ್ ಆಗ್ತದೆ, ಅದ್ರ ಸಲುವಾಗಿ ಕಂಟಿನ್ಯೂ ವಿಡಿಯೋ ನೋಡಿ, ಇಂಟ್ರೆಸ್ಟ್ ಆಗಿರ್ತದೆ, ಯಾರು ಸ್ಕಿಪ್ ಮಾಡದೇನೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡದೇ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching, bye.